ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನಿ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡ್ತೇನೆ ರೀ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ.
ಬರಮ್ಮ ಅದಾಗ ನಮ್ಮ ಅಕ್ಕಿ ನೀಡ್ರಿ ಅಲ್ಲ ಸ್ವಾಮಿ.
ಇಲ್ಲಿ ನೋಡ್ರಿ, ನಮ್ಮ ಟೀಸ್ರಿ ತಂದಿಟ್ಟಾರ ಇಲ್ಲಿ. ಅಲ್ಲಿ ಮ್ಯಾಗಿತ್ಲರಿ ಅದು, ಈಗ ಇಲ್ಲೇ ಕೆಳಗೆ ತೊಗೊಂಬಂದಾರ ಅದನ್ನ.
ಹೌದಾ? ಹಾಂ, ಹೋಗಿ ಹಂಗೆ.
ಟೇಸ್ರಿ ಮ್ಯಾಗಿನ ಮನ್ಯಾಗಿತ್ತು ಅದು. ಹಿಂಗಾಗಿ ಅದನ್ನ ಈಗ ತಳಗೆ ತೊಗೊಂಬಂದ್ರಿ. ಒಂದು ಎರಡು ತಿಂಗ್ಳು ಹತ್ರ ಒಂದು ಬಿಟ್ಟ, ಆದ್ರೆ ಈಗ ತೊಗೊಂಬಂದ್ರಿ ಅದನ್ನು. ಬಿಟ್ಟಂದ್ರೆ ಇನ್ನೂ ಮನ್ಕೋತೀರಿ ನಾವು ಅಲ್ಲಿ. ಬಾ ಕೆಲ ಸಾಮಾನದು ಎಲ್ಲ ತೊಗೊಂಬಂದಿರು, ಅಡುಗೆ ಅದು ಎಲ್ಲ ಇಲ್ಲೇ ಮಾಡ್ತೀವಿ. ಈಗ ಮನ್ಕೊಳಕಷ್ಟು ಹೋಗ್ತೀರಿ ಅಲ್ಲಿ ಮ್ಯಾಗ. ಇದು ಟೇಸರಿ ಒಂದು ಅಲ್ಲೇ ಇತ್ತು, ಅದನ್ನು ಈಗ ತೊಗೊಂಬಂದಾರ ರೀ. ಇನ್ನು ಅರಿವಿ ಆ ಕಡೆ ಈ ಕಡೆ ಸಾಗಿದ್ದು ರೀ ಅವು. ಇಲ್ಲಿ ತಳಗೆ ತೊಗೊಂಬಂದಿದ್ದು ಮ್ಯಾಗ ಒಯ್ಯಾಕನು ಹೋದ್ರೆ ಮತ್ತೆ ಹೊಳ್ಳಿ ಟೇಸರಿ ತಳಗೆ ತರಾರ್ದವ್ರು ಮತ್ತೆಲ್ಲ ತರಬೇಕಾಕೈತಿ ಅಂದು ಇಲ್ಲೇ ಇಟ್ಟಿದ್ದು ರೀ. ಎಲ್ಲ ಮಾಡಿನ್ಯಾಗ ಇಟ್ಬಿಟ್ಟಿದ್ರು ಎಲ್ಲ ಅರಿವಿಗಳು. ಅವನ ಈಗ ಟೇಸರಿ ತಂದ್ರೆ ಟೇಸರಿದಾರನ ಎಲ್ಲ ಅರಿವಿಗಳು ಮಡ್ಚಿಟ್ಕೊಂತೀರಿ ಅವನ್ನ. ತೋರಿಸ್ತೇನೆ ರೀ ಒಂದು ದಿವ್ಸ ನಿಮಗೆ ಟೇಸರಿ ಓಪನ್ ಮಾಡಿ. ಈಗ ಹಂಗೆ ತೋರಿಸ್ಬೇಕಂತ ವೀಡಿಯೋ ಮಾಡತ್ತಿದ್ದೀನಿ ರೀ ನಾ. ಅಟ್ರಾಗ ಯಾರೋ ಒಬ್ರು ಬಂದ್ರು, ಏನೋ ನೀಡಿಸ್ಕೊಳ್ಳೋರು. ಹಿಂಗಾಗಿ ಅಷ್ಟಕ್ಕೆ ಬಿಟ್ಟು ಹೋದ್ರಿ ನಾ. ಅಟ್ರ ಮ್ಯಾಗ ಮರ್ತ ಬಿಟ್ಟು ಅಂದು ಮಾಡಲಿಲ್ಲ. ಟೈಮ್ ಬರೀ ಭಾಳ ಆಗಿತ್ತು, ಹನ್ನೆರಡು ಗಂಟೆ ಅದಾಗಿತ್ತು, ಹಸಿವು ಆಗಿತ್ತು ನನಗೆ. ಹಿಂಗಾಗಿ ಊಟ ಮಾಡ್ಬೇಕಪ್ಪ ತಂದು ತಂಗಿ ಪೂಜೆ ಅದು ಮಾಡಿಡ್ರಿ. ಎಲ್ಲ ಕೆಲಸ ಮುಗಿತ್ರಿ. ಹಿಂಗಾಗಿ ಇನ್ನು ಊಟನ ಮಾಡಿದ್ರೆ ಆದಗಪ್ಪ ತಂದು ಒಮ್ಮೆ ಊಟಕ್ಕೆ ಕೂತೀನಿ ರೀ ನಾ ಇಲ್ಲಿ. ಈ ಯುಗಾದಿ ಹಬ್ಬದಾಗ ಮಾಡೀನಿ ರೀ ನಾ ಚಪಾತಿ, ಅದ್ರ ಮ್ಯಾಗ ಹೊಳ್ಳಿ ಮಾಡಿದ್ದಿಲ್ಲ ರೀ. ಒಂದು ಐದಾರು ದಿವಸ ಆತ್ರಿ ಈಗ. ಹಿಂಗಾಗಿ ಒಬ್ಬೊಬ್ರು ಒಂದು ಒಂದು ಹೊತ್ತು ಚಪಾತಿ, ಒಂದು ಹೊತ್ತು ರೊಟ್ಟಿ, ಇಲ್ಲಾಂದ್ರೆ ಒಂದು ದಿವ್ಸ ಚಪಾತಿ ಒಂದು ದಿವ್ಸ ರೊಟ್ಟಿ ಹಿಂಗೆ ಮಾಡ್ತಾರತ್ರಿ. ಅದು ನಮ್ಮಲ್ಲಿ ಹಂಗೆ ಮಾಡಿ ಬಿಡಂಗಿಲ್ಲ ರೀ ಇವರು, ಬರೀ ರೊಟ್ಟಿನೇ ಬೇಕತ್ತಾರೆ. ಹಿಂಗಾಗಿ ಈಗ ಒಂದು ನಾಲ್ಕೈದು ದಿವಸ ಚಪಾತಿ ಮಾಡ್ಲಿಕ್ಕಪ್ಪ ಅಂದು ಇವತ್ತು ಮಾಡೀನಿ ರೀ. ಇದು ತೊಗರಿಬೇಳೆ ಪಲ್ಯ ನೋಡಿರಿ. ಆಮ್ಯಾಗ ಮೊಳ್ಕೆ ಕಾಳು ಪಲ್ಯ ರೀ. ಅದನ್ನೊಂದು ಮೊಳ್ಕೆ ಕಾಳು ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ ಹಚ್ಚೀನಿ ರೀ, ಹಿಂಗಾಗಿ ಕಲರ್ ಹಂಗಾಗೈತೆ ರೀ. ಇದು ತೊಗರಿಬೇಳೆಗೆ ಒಂದು ಸ್ವಲ್ಪ ಉಪ್ಪು ಖಾರ ಹೆಚ್ಚಬೇಕು ರೀ, ಇಲ್ಲಾಂದ್ರೆ ಹಸಿ ಹತ್ತಂಗಿಲ್ಲ ರೀ, ಅದು ಚಲೋ ಆಗಂಗಿಲ್ಲ. ಹಿಂಗಾಗಿ ಒಂದು ಸ್ವಲ್ಪ ತೊಗರಿಬೇಳೆ ಉಪ್ಪು ಖಾರ ಹೆಚ್ಚು ಹಾಕೀನಿ ರೀ ನಾ. ಎಣ್ಣೆನೂ ಹೆಚ್ಚಾಗೈತೆ ಕಾಣ್ತದೆ ರೀ. ಎಣ್ಣೆ ನೋಡ್ರಿ ಅಲ್ಲಿ ದಂಡಿ ಬಂದು ಹೆಂಗೆ ನಿಂದ್ರತೈತಿ. ಇದು ಚಪಾತಿ, ಆಮ್ಯಾಗ ಉದ್ರುಬೇಳೆ ಪಲ್ಯ ರೀ, ಮುಕ್ನಿ ಕಾಳು ಪಲ್ಯ ಇಷ್ಟು ಮಾಡೀನಿ ರೀ ನಾ. ಪಲ್ಯ ತಿಂದು ಒಂದು ಚೂರು ಚಪಾತಿ ಉಳಿತ್ರಿ ಒಂದೊಂದು ಅರ್ಧ ಏನೋ. ಹಿಂಗಾಗಿ ಒಂದು ಸ್ವಲ್ಪ ತುಪ್ಪ ಬೆಲ್ಲ ತಿಂದ್ರೆ ಆತಗಪ್ಪ ತಂದು ಹಾಕೊಂಡೇನಿ ರೀ. ಈ ಬ್ಯಾಸ್ಗೆ ಅಂತ ತುಪ್ಪ ತಿನ್ನಬಾರ್ದು, ಫುಲ್ ಹೀಟ. ಸುಮ್ಮ ಚಪಾತಿದ್ದು ಅನ್ನ ತಿನ್ಬೇಕಪ್ಪ ಅನಿಸ್ತ್ರಿ. ಹಿಂಗಾಗಿ ಒಂದು ಸ್ವಲ್ಪ ಚಪಾತಿ ತುಪ್ಪ ಬೆಲ್ಲ ಹಾಕೊಂಡು ಕೂತೇನಿ ರೀ ನಾ. ಬೆಲ್ಲ ಒಂಚೂರು ಕಪ್ಪು ಐತ್ರಿ ಇದು, ಈ ಬಿಳಿ ಬೆಲ್ಲ ಚಲೋ ಬರಂಗಿಲ್ಲ ರೀ ಈಗ. ಹಿಂಗಾಗಿ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಅಷ್ಟೇ ಹೆಚ್ಚು ಬೀಳ್ತೈತೆ ರೀ ಅದು ಕರಿ ಬೆಲ್ಲಕ್ಕೆ. ಹಿಂಗಾಗಿ ಅದನ್ನ ತರ್ಸಿರ್ತೇನೆ ರೀ ನಾ. ಹೇಳಿ ಕಳ್ಸಿರ್ತೇನೆ ರೀ ಯಾರು ತರೋರು ಇದ್ರು ಅಂದರು ಕರಿದ ತೊಗೊಂಬರ್ರಿ ತಂದು.
ಅದಾದ್ಮ್ಯಾಗ ಮುಂಜಾನೆ ಟೈಮ ನಾಷ್ಟಕ್ಕೆ ಮಾಡೀನಿ ರೀ ನಾ. ಸುಸ್ಲಾ ಮಾಡಿದ್ನಿ. ಅದನ್ನು ಯಾರು ಮಾಡಿದ್ರು ನಾಷ್ಟ, ಅವಾಗಿನ ಅಡ್ಗೆನೂ ಮಾಡಿದ್ನ್ಯಾನ. ಹೀಗಾಗಿ ಒಂದೊಂದು ಚಪಾತಿ ತಂದು ಮ್ಯಾಗ ನಾಷ್ಟ ಮಾಡಿದ್ರೆ ಆತು ಬಿಡು, ಸುಸ್ಲಾ ತಿಂದ್ರೆ ಆತಂದು ಬಿಟ್ಟಿದ್ರು ರೀ. ಹಿಂಗಾಗಿ ಎಲ್ಲರೂ ಹಂಗೆ ಮಾಡಿರಿ, ಒಂದೊಂದು ಚಪಾತಿ ತಿಂದಾನ ಸುಸ್ಲಾ ತಿಂದರು. ಇಲ್ಲಿ ನೋಡ್ರಿ ನಮ್ಮ ಚಾರು ಒಬ್ಬಾಕಿ ಹತ್ಕೊಂಡ್ರೆ ಅಂದ್ರೆ ಕುಂದ್ರವಾಡ್ರ ಗಾಡಿ ಮ್ಯಾಗ. ಮೊನ್ನೆ ಒಮ್ಮೆ ಅವ್ರ ಅಪ್ಪ ಕೆಡವ್ಯಾರ ಆಕಿನ. ಹಿಂಗಾಗಿ ಅವನ ಹಿಡ್ಕೊಂಡು ಅದ್ರ ಮ್ಯಾಗ ಹತ್ತವಾಡ್ರಿ ಆಕಿ. ಹಿಂಗೆ ಯಾರೋ ಒಬ್ರು ಹಿಂದೆ ಕೂತ್ರೆ ಹತ್ತಾಳ್ರಿ, ಒಬ್ಬಾಕಿ ಹತ್ತಿ ಕುಂದ್ರಿಸ್ರೆ ಕುಂದ್ರವಾಡ್ರಿ ಆಕಿ. ಅಳತಾಳ್ರಿ ವಾಯ್ಲೆ ತಂದ. ಈಗ ಅವ್ರದ್ದು ಅಪ್ಪ ಹತ್ತಿ ಕೂತ್ರಲು ಅವಾಗ ಮಾತ್ರ ಅಳ್ತಾಳ್ರಿ ಹತ್ತಿಸ್ಕೊ ನನ್ನತ್ತ. ಅದು ಒಬ್ರು ಕುಂದ್ರಷ್ಟು ಜಾಗ ರೀ ಆ ಗಾಡಿ ಏಟೈತ್ರಿ ಅದು. ಅದ್ರಾಗ ಅವ್ರು ಕೂತ್ರಂದ್ರೆ ನೀ ಯಾಕೆ ಕುಂದಿರ್ತಿ ನಾನು ಕುಂದಿರ್ತೀನಿ ಅಂತ ಅಳ್ತಾಳ್ರಿ. ಅದು ಒಬ್ಬಾಕಿನ ಕುಂದ್ರಿಸಿದ್ರೆ ಕುಂದ್ರಂಗಿಲ್ಲ ರೀ ಆಕಿ. ಹಿಂಗಾಗಿ ಆಕಿನ ಕುಂದರ್ಸ್ಕೊಂಡನ ತಿರ್ಗ್ಯಾಡ್ಸತ್ತಾರ ರೀ ಅವ್ರು ಆಕಿನ. ಮತ್ತು ಯೂಸ್ ಆಗ್ಬೇಕಲ್ಲ ರೀ ಅದು. ತೊಗೊಂಬಂದಾರ ಅದನ್ನ ಗಾಡಿ ಒಂದು ಎರಡು ಎರಡೂವರೆ ಸಾವಿರ ರೂಪಾಯಿನೂ ಕೊಟ್ಟಾರ ಕಾಣ್ತೈತೆ ರೀ ಅದಕ್ಕೆ. ಒಂದು ಸ್ವಲ್ಪ ಯೂಸ್ ಆಗ್ಬೇಕಪ್ಪ ತಂದ ಇಬ್ಬರು ಕೂಡಿ ಬಿದ್ರು ನೋಡ್ರಿ ಇಲ್ಲಿ ಹಾಕ್ಕೊಂಡು. ವಿಡಿಯೋ ಕಟ್ ಮಾಡೀನಿ ರೀ ನಾ ಇಲ್ಲಿ ಅದನ್ನು. ಯಾಕಂದ್ರೆ ವರ್ಷಕ್ಕೆ ಮುಂದಿನ ಗಾಲಿ ಏರ್ಸ್ಯಾರ ರೀ, ಅದು ಮುಂದೆ ಎತ್ತರಾಗಿ ಹಿಂದೆ ಇವ್ರು ದೊಡ್ಡವ್ರು ಕೂತಾರ ವಜನಾಗಿ ಹಿಂದೆ ಭಾಳ ಬಿಡ್ತಿರೋದು. ಇವ್ರು ಬಿದ್ದರೆ ಅವ್ರ ತಲೆಗೆ ಅದು ಏನು ಉರ್ಲಿಲ್ಲ ರೀ, ಅವ್ರ ತಲೆಗೆ ಏನು ಪೆಟ್ಟು ಹತ್ತಲಿಲ್ಲ. ಚಾರು ಅವ್ರ ಮ್ಯಾಗ ಬಿದ್ದಳ್ರಿ. ನೋಡಿರಿ ನಮ್ಮ ಚಾರು ಹಾಯಂಗೆ ಮಾಡತ್ತಾಳ್ರಿ. ನಾವು ಪ್ರವಚನಕ್ಕೆ ಹೋಗಕ್ಕೆ ರೆಡಿ ಆಗಿದ್ದೀವಿ ರೀ. ಎಷ್ಟು ಅದಾವ ನೋಡ್ರಿ ಆಕಿ ವರ್ಷದ ಮ್ಯಾಗ ಒಂದು ಇಪ್ಪತ್ತು ದಿವ್ಸ ತೆಗ್ದಾಳ್ರಿ. ಹಾಯ್ ಮಾಡಂದ್ರೆ ಮಾಡ್ತಾಳೆ ನೋಡ್ರಿ ಈಗ, ಅಷ್ಟು ಗೊತ್ತಾಗತ್ತೈತ್ರಿ ಆಕಿಗೆ. ಭಾಳ ತಲೆ ಶಾರ್ಪ್ ಐತ್ರಿ. ಪ್ರವಚನಕ್ಕೆ ಹೋಗಕ್ಕೆ ರೆಡಿ ಆಗಿದ್ವಿ ನಾವು. ಈಗ ಎಲ್ಲ ಅಡುಗೆ ಅದೆಲ್ಲ ಮುಗಿಸ್ಕೊಂಡು ಗಂಡು ಮಕ್ಳು ಒಂದೊಂದು ದಿವಸ ಅಲ್ಲಿ ಉಣ್ತಾರೆ, ಒಂದೊಂದು ದಿವಸ ಇಲ್ಲಿ ಉಣ್ತಾರೆ, ಹೇಳಕ್ಕೆ ಬರಂಗಿಲ್ಲ ರೀ. ಅಡುಗೆ ಮಾಡಿ ಇಡಬೇಕು. ನಾವು ಕಾಲೇ ಮಾಡಿ ಬರ್ತೀವಿ ಊಟ. ಹೀಗಾಗಿ ಅಡುಗೆ ಅದು ಮಾಡಿಟ್ಟು ರೆಡಿಯಾಗಿ ಹೊಂಟಿದ್ದು ರೀ ನಾವು. ಬಂದು ನೋಡ್ರಿ ನಾವಿಲ್ಲಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಹೇಳ್ತಾರೆ, ಒಂದು ತಾಸು ಇರ್ತೈತಿ ಪ್ರವಚನ, ಅದಾದ ನಂತರ ಊಟ ಇರ್ತೈತೆ ರೀ. ಇಲ್ಲಿ ಎಂಟಕ್ಕೆ ಅದು ಬಂದಿರ್ತೀವಿ ನಾವು. ನೋಡ್ರಿ ನಮ್ಮ ಚಾರು ಒಬ್ಬಾಕಿ ಒಟ್ಟು ಸುಮ್ಮ ಕುಂದ್ರಂಗಿಲ್ಲ ರೀ. ಅಲ್ಲಿ ಕೂತಾರಲ್ಲ ಸುತ್ತ.
ಸಿಗುತ್ತದ ಈ ಜಗದಲ್ಲಿ ಕಾಣು, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲೆ. ಹೆಂಡತಿ ಮನೆಗೆ ಬರುವುದೊಂದು ತಡ, ನೀ ಯಾಕ ಹಿಂಗಾದಿ? ಹೆಂಡತಿ ಮಾತಿಗೆ ಕುಂದ್ರಂದ್ರ ಕುಂತಿ, ಏಳಂದ್ರ ನೀ ಎಂದಿ. ಹೆಂಡತಿ ಮನೆಗೆ ಬರುವುದೊಂದು ತಡ, ನೀ ಯಾಕ ಹಿಂಗಾದಿ? ಹೆಂಡತಿ ಮಾತಿಗೆ ಕುಂದ್ರಂದ್ರ ಕುಂತಿ, ಏಳಂದ್ರ ನೀ ಎಂದಿ. ಹಿಂದಿಂದು ಮರೆತು ಹೆಂಡತಿ ಸಾಕಿದ ನಾಯಿ ಹಂಗ ನಡತಿ. ಹಿಂದಿಂದು ಮರೆತು ಹೆಂಡತಿ ಸಾಕಿದ ನಾಯಿ ಹಂಗ ನಡತಿ. ಹೆಂಡತಿ ಮಾತ ಕೇಳಿ ಹಡೆದ ತಾಯಿನ ಸಿಕ್ಕಂಗ ನೀ ಬಡದಿ. ಹೆಂಡತಿ ಮಾತು ಕೇಳಿ ಹಡೆದ ತಾಯಿನ ಸಿಕ್ಕಂಗ ನೀ ಬಡದಿ. ಮುದುಕಿನ ಹಿಂಗ್ಯಾಕ ನೀ ಬಡದಿ, ತಾಯಿನ ಹಿಂಗ್ಯಾಕ ನೀ ಬಡದಿ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದ ಈ ಜಗದಲ್ಲಿ ಕಾಣು. ರೊಕ್ಕ ಕೊಟ್ಟರೆ ಬೇಕಾದು ಸಿಗುತ್ತದ ಈ ಜಗದಲ್ಲಿ ಕಾಣು. ಹಳೆದ ತಾಯಿಯನ್ನು ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು ತಮ್ಮ, ಮರಳಿ ಬರುವಳೇನು ತಮ್ಮ, ಮರಳಿ ಬರುವಳೇನು. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರುತ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ಉಂಡಾಳು. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರುತ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ಉಂಡಾಳು. ಇಷ್ಟು ಇದ್ದಿದ್ದು ಸೊಕ್ಕಿನ ಸೊಸೆಯು ದೊಡ್ಡದು ಮಾಡ್ಯಾಳು. ಇಷ್ಟು ಇದ್ದಿದ್ದು ಸೊಕ್ಕಿನ ಸೊಸೆಯು.
ನೋಡ್ರಿ, ಅಲ್ಲಿ ಪ್ರವಚನಕ್ಕೆ ಹೋದಲ್ಲಿ ಹಾಡು ಹಾಡಿದ್ರಿ ಅದು. ಅದಕ್ಕೆ ಕಾಪಿ ರೈಟ್ ಬರ್ತೈತೋ ಇಲ್ಲೋ ಅದು ಏನು ಗೊತ್ತಿಲ್ಲ ರೀ ನನಗೆ. ಯಾಕಂದ್ರೆ ಮ್ಯೂಸಿಕ್ ಅದು ಏನಿಲ್ಲ ರೀ ಅದಕ್ಕೆ. ಹಿಂಗಾಗಿ ಕಾಪಿ ರೈಟ್ ಬರಂಗಿಲ್ಲ ಅಂತಂದು ಅನ್ಕೊಂಡೇನಿ ರೀ. ಏನು ಮಾಡ್ತೈತೆ ನೋಡೋಣ ರೀ. ಅಂದರೆ ಈಗ ಒಂದು ಎರಡು ವಿಡಿಯೋಕ್ಕೆ ಭಾಳ ಕಾಪಿ ರೈಟ್ ಬಂದಾವೆ ರೀ ನನಗೆ. ಇನ್ನೊಮ್ಮೆ ಬಂದ್ರೆ ಮುಗೀತು ರೀ, ನನ್ನ ಚಾನಲ್ ಡಮಾರ್ ಆತೈತೆ ರೀ ನಾ. ಇಲ್ಲಿ ಮುಂಜಾನೆ ಸಾಮ್ಗಳಿಗೆ ನಾಷ್ಟ ಮಾಡೋದೈತೆ ರೀ ಅವ್ರಿಗೆ, ಅಲ್ಲಿ ಪ್ರವಚನ ಹೇಳೋರಿಗೆ. ಹಿಂಗಾಗಿ ಇಡ್ಲಿ ರವೆ ಅವಾಗ ತೊಗೊಂಬಂದು ಇಲ್ಲಿ ಮಿಕ್ಸಿಗೆ ಹಾಕತ್ತೀನಿ ನೋಡ್ರಿ ನಾ ಇಲ್ಲಿ. ರವೆ ತೋಸಿಟ್ಕೊಂಡೇನಿ ರೀ. ಇಲ್ಲಿ ಉದ್ದಿನ ಬೇಳೆ ಮಿಕ್ಸಿ ಹಾಕೋತೇನೆ ರೀ. ಮತ್ತೊಂದು ಸ್ವಲ್ಪ ಇಟ್ಟೇನಿ ರೀ, ಅವನ್ನ ಹರ್ಯಾಗ ವಡ ಮಾಡ್ಬೇಕಂತ ಇಡ್ಲಿ ವಡ ಮಾಡಕ್ಕಿದ್ದೇನೆ ರೀ. ಹಿಂಗಾಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.